ನಿರ್ಮಾಪಕ ಉಮಾಪತಿಯ ವಿರುದ್ಧ ದರ್ಶನ್ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಹೇಳಿಕೆ, ಅಂದ್ರೆ ದರ್ಶನ್ ಅವರ ಹೇಳಿಕೆ ಈಗ ಸಾಕಷ್ಟು ಈ ಒಂದು ಹೇಳಿಕೆಗ ವಿಚಾರಕ್ಕೆ ಗ್ರಾಸವಾಗ್ತಾ ಇರುವಂಥದ್ದು, ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಅಂದ್ರೆ ಅವರ ಅಭಿಮಾನಿಗಳು ಅದನ್ನು ಬೆಂಬಲಿಸ್ತಾ ಇದ್ರೆ ಬೇರೆಯವರು ಅದನ್ನ ವಿರೋಧವನ್ನ ಮಾಡ್ತಾ ಇದ್ದಾರೆ. ಸೊ ನಿರ್ಮಾಪಕ ಉಮಾಪತಿ ವಿರುದ್ಧ ದರ್ಶನ್ ಅವರ ವಾಗ್ದಾಳಿಯ ವಿಚಾರವಾಗಿ ಈಗ ಈ ಒಂದು ಫಿಲ್ಮ್ ಚೇಂಬರ್ಗೆ ದೂರನ್ನು ಕೂಡ ಕೊಡಲಾಗಿದೆ. ಗುಮ್ಮಿಸ್ಕೋತಿಯಾ ಅಂತ ಉಮಾಪತಿಗೆ ಬೆದರಿಕೆಯನ್ನು ಹಾಕಿದ್ದಾರೆ. ಕೂಡಲೇ ನಟ ದರ್ಶನ್ ಉಮಾಪತಿಯನ್ನ ಕ್ಷಮೆಯಾಚಿಸಬೇಕು ಅಂತೇಳಿ ದರ್ಶನ್ ವಿರುದ್ಧ ಈಗ ಫಿಲ್ಮ್ ಚೇಂಬರ್ಗೆ ಪ್ರಜಾಪರ ವೇದಿಕೆಯಿಂದ ದೂರು ಕೊಡಲಾಗಿದೆ. ಅಂದ್ರೆ ದರ್ಶನ್ ಅವರ ಹೇಳಿಕೆ ಏನಿದೆಯಲ್ಲ, ಅವರ ಸ್ಟೇಟ್ಮೆಂಟ್ ಏನಿದೆಯಲ್ಲ, ಅದಕ್ಕೆ ಅವರು ವಿಷಾದವನ್ನು ವ್ಯಕ್ತಪಡಿಸಬೇಕು, ಅವರು ಕ್ಷಮೆಯಾಚಿಸಬೇಕು ಅಂಥೇಳಿ ಈಗ ಫಿಲ್ಮ್ ಚೇಂಬರ್ಗೆ ದೂರನ್ನು ಕೊಡಲಾಗಿದೆ. ನಿರ್ಮಾಪಕ ಉಮಾಪತಿ ವಿರುದ್ಧ ದರ್ಶನ್ ವಾಗ್ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಒಂದು ಸಿನಿಮಾದ ಟೈಟಲ್ ವಿಚಾರವಾಗಿ ಆಗಿರುವಂತಹ ಮಾತಿನ ಚಕಮಕಿ ಇದು. ಒಬ್ಬ ಸ್ಟಾರ್ ನಟ ಮಾತನಾಡುವಂಥ ಸಂದರ್ಭದಲ್ಲಿ ಗಮನ ಇರಬೇಕಾಗತ್ತೆ, ಏನೇ ಒಂದು ವಿಚಾರ ಇದ್ರೂ ಕೂಡ ನೋಡ್ಕೊಂಡು ಮಾತನಾಡಬೇಕು. ಆದರೆ ಒಂದು ಮುಖ್ಯ ವೇದಿಕೆಯಲ್ಲಿ ಈ ರೀತಿಯಾಗಿ ಒಬ್ಬ ನಿರ್ಮಾಪಕನಿಗೆ ಇಂತಹ ಹೇಳಿಕೆಗಳು ಹೇಳಿದಾಗ ಸಹಜವಾಗಿ ಬೇರೆ ಬೇರೆ ರೀತಿಯ ಒಂದು ಚರ್ಚೆಗಳು ಗ್ರಾಸ ಆಗತ್ತೆ, ಅದು ಸಹಜ. ಆದರೆ ಈಗ ಒಬ್ಬ ನಿರ್ಮಾಪಕನಿಗೆ, ನಿರ್ಮಾಪಕರು ಅಂದರೆ ಅನ್ನದಾತರ ಅಂತ ಕರೀತಾರೆ, ಆದರೆ ಅನ್ನದಾತರಿಗೆ ಇಂಥ ಹೇಳಿಕೆಗಳು ಸರಿನಾ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇವೆ. ಸೊ ಹಾಗಾಗಿ ಇವತ್ತು ನಟ ದರ್ಶನ್ ವಿರುದ್ಧ ಫಿಲ್ಮ್ ಚೇಂಬರಲ್ಲಿ ಈಗ ದೂರನ್ನು ಕೊಡಲಾಗಿದೆ. ಕೂಡಲೇ ನಟ ದರ್ಶನ್ ಅವರು ಉಮಾಪತಿ ಅವರಿಗೆ ಕ್ಷಮೆ ಯಾಚಿಸಬೇಕು ಅಂತೇಳಿ ಫಿಲ್ಮ್ ಚೇಂಬರ್ಗೆ ದೂರನ್ನು ಕೊಡಲಾಗಿದೆ. ಅಂದರೆ ದರ್ಶನ್ ವಿರುದ್ಧ ಫಿಲ್ಮ್ ಚೇಂಬರ್ಗೆ ಪ್ರಜಾಪರ ವೇದಿಕೆಯಿಂದ ದೂರು ಕೊಟ್ಟಿರುವಂಥದ್ದು. ಪದೇ ಪದೇ ಬಂದು ಯಾಕೆ ಗುಮ್ಮಸ್ಕೊಳ್ತೀಯ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು ದರ್ಶನ್ ಅವರು. ಟೈಟಲ್ ವಿಚಾರವಾಗಿ ಒಬ್ಬ ಸ್ಟಾರ್ ನಟರು, ಅವರು ಕೂಡ ನಿರ್ಮಾಪಕರೇ, ಆದರೆ ಈ ರೀತಿಯಾಗಿ ಸ್ಟಾರ್ಗಳ ಮಧ್ಯೆ ಇಂತಹ ಹೇಳಿಕೆಗಳು ಆಗಿರ್ಬೋದು ಅಥವಾ ಬೀದಿಗೆ ಬರೋದು ಬೇಡ ಅಂತೇಳಿ ಏನೇ ಇದ್ರೂ ಕೂಡ, ಇವರ ಇಬ್ಬರ ಮಧ್ಯದಲ್ಲಿ ಏನೇ ವೈಮನಸ್ಸು ಇದ್ರೂ ಕೂಡ ಅದನ್ನು ಕೂತು ಬಗೆಹರಿಸ್ಕೊಳ್ಬಹುದಿತ್ತು, ಮಾತುಕತೆ ಮುಖಾಂತರ ಅದನ್ನು ಬಗೆಹರಿಸ್ಕೊಳ್ಬಹುದಾಗಿತ್ತು. ಆದರೆ ಬೀದಿಗೆ ಬಂದು ಈ ರೀತಿಯಾಗಿ ಹೇಳಿಕೆಗಳು ಕೊಡೋದು ಯಾಕೋ ಸರಿ ಅನ್ಸಲ್ಲ ಅಂಥೇಳಿ ಜನ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಏನೇ ಸ್ಟಾರ್ ನಟರು ಆಗಿರ್ಬೋದು, ಆದರೆ ಮಾತಿನ ಮೇಲೆ ಹಿಡಿತಾ ಇರಬೇಕಾಗತ್ತೆ. ಅಧಿಕಾರ ಇದೆ ಅಥವಾ ಏನು ಬೇಕಾದರೂ ಮಾತನಾಡುವಂಥ ಭರದಲ್ಲಿ ನಾವು ಏನಾದರೂ ಮಾತನಾಡಬಹುದು ಅಂತೇಳಿ ಈ ರೀತಿಯಾಗಿ ಹೇಳಿಕೆ ಕೊಡೋದು ಸರಿಯಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಈಗ ಸ್ಟಾರ್ ನಟರು ಅಂತ ಹೇಳಿದ ತಕ್ಷಣ ಸಹಜವಾಗಿ ಅವರನ್ನ ಬೆಂಬಲ ಮಾಡ್ತಾರೆ, ಅವರ ಅಭಿಮಾನಿಗಳೇ ಇರ್ತಾರೆ. ಆದರೆ ಇಂತಹ ಹೇಳಿಕೆಯಿಂದ ಇದು ದರ್ಶನ್ ಅವರಿಗೆ ಕಪ್ಪು ಚುಕ್ಕೆ. ಇದರ ಜೊತೆಗೆ ಇವರು ಅಭಿಮಾನಿಗಳಿಗೆ ಯಾವ ರೀತಿಯಾಗಿ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಈಗ ಇದೆಲ್ಲದರ ಮಧ್ಯೆ ಈಗ ಫಿಲ್ಮ್ ಚೇಂಬರ್ಗೆ ದೂರು ಕೂಡ ಕೊಡಲಾಗಿದೆ. ಸೊ ಹಾಗಾಗಿ ಈಗ ಇಬ್ಬರನ್ನ, ಅಂದ್ರೆ ಉಮಾಪತಿ ಅವರನ್ನ ಜೊತೆಗೆ ನಟ ದರ್ಶನ್ ಅವರನ್ನ ಕರೆಸಿ ಮಾತುಕತೆ ಮಾಡಬಹುದು ಅಥವಾ ಏನಾಗಬಹುದು, ಮುಂದೆ ಯಾವ ರೀತಿಯಾಗಿ ಬೆಳವಣಿಗೆ ಕಾಣಬಹುದು ಅಂತೇಳಿ ಈ ವಿಚಾರದಲ್ಲಿ.
ಎಸ್, ಗಮನಿಸಬಹುದು ಹೇಮಕುಮಾರ್, ಇಲ್ಲಿ ದರ್ಶನ್ ಅವರು ನಿನ್ನೆ ಬಳಸಿದಂತ ಪದ ಯಾವ ಲೆವೆಲ್ಗೆ ಕರ್ನಾಟಕದಲ್ಲಿ ಸದ್ದು ಮಾಡ್ತು ಅಂತ ನಿಮ್ಗೆ ಗೊತ್ತೇ ಇದೆ. ಅವರ ಮಾತಿಗೆ ಉಮಾಪತಿ ಅವರ ರಿಯಾಕ್ಷನ್ ಹೇಗಿತ್ತು ಅನ್ನೋದು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ಅದೇ ರೀತಿಯ ಚರ್ಚೆ ಆಗ್ತಾ ಇರುವಂತದ್ದು. ಒಂದ್ ಕಡೆಯಿಂದ ದರ್ಶನ್ ಅವರು ಮೊನ್ನೆ ಮಂಡ್ಯದಲ್ಲಿ ಮಾತಾಡಿದಂತ ಹೆಣ್ಮಕ್ಳ ವಿಚಾರಕ್ಕೆ ಇವತ್ತು ಇವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಇರ್ತಾಳೆ ಅನ್ನೋ ಪದಕ್ಕೂ ಕೂಡ ಮಹಿಳಾ ಮಣಿಗಳು ಅನ್ನೋ ಒಂದಷ್ಟು ಜನ ಆಕ್ಷೇಪ ವ್ಯಕ್ತಪಡಿಸ್ತಿರೋ ಬೆನ್ನಲ್ಲೇ ಏ ತಗಡೆ ಅನ್ನೋ ಪದ ಬಳಸಿದ್ದು ಕೂಡ ದೊಡ್ಡ ಮೊತ್ತದಲ್ಲಿ ಸದ್ದು ಮಾಡ್ತಾ ಇದೆ ದರ್ಶನ್ ಅವರ ಪದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಫಿಲಂ ಚೇಂಬರ್ಗೆ ಒಂದಷ್ಟು ಜನ ಭೇಟಿ ಕೊಟ್ಟು ಈ ರೀತಿಯ ಪದವನ್ನ ಬಳಸಬಾರದು ಅಂತ ಹೇಳಿ ಆಕ್ಷೇಪವನ್ನ ಕೂಡ karnataka prajapara vedike ಅವರು ವ್ಯಕ್ತಪಡಿಸಿರುವಂತದ್ದು. ಇಂದು ಫಿಲಂ ಚೇಂಬರ್ಗೆ ದೂರು ನೀಡೋದಕ್ಕೆ ಬಂದು ದೂರು ನೀಡ್ತೀವಿ ಅಂತ ಹೇಳಿ ನಿರ್ಧಾರವನ್ನ ಮಾಡ್ಕೊಂಡು ದೂರನ್ನ ಕೂಡ ಕೊಟ್ಟಿದ್ದಾರೆ. ದರ್ಶನ್ ಅವರ ಗುಮ್ಸಿಯ ಅಂತ ಪದ ಬಳಕೆ ಇದೆಯಲ್ಲ, ಅದು ಒಳ್ಳೇದಲ್ಲ. ಗುಮ್ಸಿಯ ಅನ್ನೋ ಪದ ಏನಾಗುತ್ತೆ ಅಂದ್ರೆ ನೀನು ಕೊಲೆ ಬೆದರಿಕೆನ ಅಥವಾ ಇನ್ನೇನು ಅನ್ನೋ ಅರ್ಥದಲ್ಲಿ ಅದು ಕೂಡ ಈಗ ಚರ್ಚೆ ಆಗ್ತಿರುವಂತ ವಿಚಾರ. ಈ ಕೂಡಲೇ ದರ್ಶನ್ ಅವ್ರು ಏನ್ ಬಳಸಿದಾರಲ್ಲ ಪದ, ಆ ಪದಕ್ಕೆ ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿ ಕರ್ನಾಟಕ ಪ್ರಜಾಪರ ವೇದಿಕೆಯವರು ಈಗ ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತದನ್ನ ಗಮನಿಸಬಹುದು. ಒಂದು ವೇಳೆ ಅವರು ಕ್ಷಮೆಯನ್ನ ಕೇಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ರೀತಿಯಲ್ಲಿ ನಮ್ಮ ಹೋರಾಟ ನಡೆಯುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಯಾವೆಲ್ಲ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ಹೇಮಕುಮಾರ್. ಯಾಕಂತ ಹೇಳಿದ್ರೆ ಒಂಥರ ಇದೇ ವಿಚಾರ ಕಾವು ಇರ್ತದಂತಾನೆ ಹೇಳಬಹುದು. ಸಿನಿಮಾ ರಿಲೀಸ್ ಆಯ್ತು, ಸಿನಿಮಾ ರಿಲೀಸ್ ಆಗಿ 50 ದಿನಗಳ ಸಕ್ಸಸ್ ಕೂಡ ಆಯ್ತು. ಸಕ್ಸಸ್ ಮೀಟ್ ಅಲ್ಲಿ ಗಮನಿಸಬಹುದು, ಯಾವ್ದಾದ್ರು ಒಂದು ಸಿನಿಮಾ ಶುರುವಾಗೋ ಮುಂಚೆ ಈ ಟೈಟಲ್ ವಾರ್ಗಳನ್ನ ನಾವು ನೋಡಿದೀವಿ ಇಂಡಸ್ಟ್ರಿಯಲ್ಲಿ. ಆದ್ರೆ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಮೀಟ್ ನಲ್ಲಿ 50 ದಿನಗಳು ಪೂರೈಸಿ ಈ ಸಕ್ಸಸ್ ನ ಸೆಲೆಬ್ರೇಷನ್ ನ ಸಂದರ್ಭದಲ್ಲಿ ಟೈಟಲ್ ವಾರ್ ಆಗಿರುವಂತದ್ದು ಒಂಥರ ಅಚ್ಚರಿಯ ಸಂಗತಿ ಕೂಡ ಹೌದು. ಆ ಕಡೆ ದರ್ಶನ್ ಅವರು ಕೊಟ್ಟಂತ ಒಂದು ಹೇಳಿಕೆಗೆ ಇದೀಗ ಉಮಾಪತಿ ಅವರು ಹಲವಾರು ರೀತಿಯಲ್ಲಿ ಎಲ್ಲಾ ವಿಚಾರಗಳ ರಾಬರ್ಟ್ ಸಿನಿಮಾದಿಂದ ಹಿಡಿದು ನಾನ್ ಬೇರೆ ಸಿನಿಮಾಗಳನ್ನ ಮಾಡೋದನ್ನು ಕೂಡ ಅವ್ರು ಖಂಡಿಸಿ ಈ ರೀತಿ ಮಾಡ್ತಿದ್ದಾರೆ ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ನೋಡೋಣ ಈ ಒಂದು ವಿಚಾರಕ್ಕೆ ಇನ್ನು ದರ್ಶನ್ ಅವರ ಅಭಿಮಾನಿಗಳು ಯಾವ ರೀತಿ ಟ್ವಿಸ್ಟ್ ಕೊಡ್ತಾರೆ, ಒಂದು ವೇಳೆ ಇವರು ದರ್ಶನ್ ಅವರು ಕ್ಷಮೆ ಯಾಚಿಸದೆ ಹೋದ್ರೆ ಈ ಸಂಘಟನೆಯವರು ಯಾವ ರೀತಿ ಹೋರಾಟವನ್ನ ಮಾಡ್ತಾರೆ ಅನ್ನೋದನ್ನ ಮುಂದಿನ ದಿನ ಕಾದು ನೋಡೋಣ. ಹೇಮಕುಮಾರ್.
ಯಶೋಧ, ಈಗ ನಿರ್ಮಾಪಕರನ್ನ ಅನ್ನದಾತರು ಅಂತ ಕರೀತಾರೆ, ಆದರೆ ಅನ್ನದಾತರಿಗೆ ಇಂತಹ ಪದ ಬಳಕೆ, ಈ ಪದ ಪ್ರಯೋಗ ನೋಡಿದ್ರೆ ಇದು ಸರಿ ಅಂತ ಅನ್ಸುತ್ತಾ ಅಂತೇಳಿ? ಯಾಕಂದ್ರೆ ಈಗ
ಎಸ್ ಪದ ಬಳಕೆ ಅಂತ ಬಂದ ತಕ್ಷಣ ಅದನ್ನ ಗಮನಿಸಬಹುದು ಹೇಮಕುಮಾರ್ ಆಗಿದೆ ಅಂತ ಹೇಳಿದ್ರೆ, ಅವರು ಅನ್ನದಾತರು ಅನ್ನೋದಕ್ಕಿಂತಲೂ ಅವರ ನಡುವೆ ಒಂದಷ್ಟು ಕಮಿಟ್ಮೆಂಟ್ ಗಳ ನಡುವೆ ಅವರ ಫ್ರೆಂಡ್ಶಿಪ್ ಇದ್ದಾಗ ಅವರು ಸಿನಿಮಾ ಮಾಡ್ಕೊಂಡಿರುವಂತದ್ದು. ಸೊ ಈ ಅವರ ಒಳಗೆ ಇನ್ನೇ ಯಾವೆಲ್ಲ ರೀತಿಯ ಬೆಳವಣಿಗೆಗಳಿದಾವೆ, ಏನೇನಾಗಿದ್ದಾವೆ ಅನ್ನೋದು ಇನ್ನೂ ಅಷ್ಟಾಗಿ ಗೊತ್ತಿಲ್ಲ. ಯಾವುದೋ ಒಂದು ಇನ್ಸಿಡೆಂಟ್ ಮೂಲಕ ಅವ್ರ ನಡುವೆ ಜಗಳ ಶುರುವಾಗಿದ್ದು ಅದು ಯಾವ ಲೆವೆಲ್ಗೆ ಹೋಯ್ತು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈಗ ಈ ಒಂದು ಟೈಟಲ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸಾರ್ವಜನಿಕವಾಗಿ ಬಳಸಿದ ಪದಕ್ಕೆ ಆಕ್ಷೇಪಾರ್ಹ ಇದ್ರು ಕೂಡ ಇನ್ಸೈಡ್ ಏನಾದ್ರು ಒಂದು ಇರಬಹುದು, ಇನ್ಸೈಡ್ ದೊಡ್ಡ ಮಟ್ಟದಲ್ಲಿ ಏನೋ ಇವ್ರ ನಡುವೆ ಇದೆ ಅನ್ನೋದು ಕೂಡ ಚರ್ಚೆ ಆಗ್ತಿರುವಂತ ವಿಚಾರ. ಅನ್ನದಾತರಿಗೆ ನೋಡಿ, ಈಗ ಅಪ್ಪಾಜಿ ಅವರು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರೆಲ್ಲ ಪ್ರೊಡ್ಯೂಸರ್ ಗಳನ್ನ ಅನ್ನದಾತರು ಅಂತಾನೆ ನಂಬಿದವರು, ಅವ್ರಿಗೆ ಗೌರವ ಕೊಡ್ತಾ ಇದ್ರು ಕೂಡ ಹೌದು. ಈಗ ಇವ್ರ ಅನ್ನದಾತರು ಅನ್ನೋದಕ್ಕಿಂತ ಉಮಾಪತಿ ಮತ್ತು ದರ್ಶನ್ ಅವರು ಅವ್ರ ನಡುವೆ ಒಂದು ಸ್ನೇಹ ಇತ್ತು, ಬಾಂಧವ್ಯ ಇತ್ತು. ಯಾವ್ದೋ ಒಂದು ಸಣ್ಣ ವಿಚಾರಕ್ಕೆ ಅವರಿಬ್ಬರ ನಡುವೆ ಮನಸ್ತಾಪ ಬಂದು ಅದು ಅವರು ದೂರ ಆಗಿರುವಂತದ್ದು. ಇವರೆಲ್ಲ ಒಂದು ಖಾಸಗಿ ವಾಹಿನಿಯಲ್ಲಿ ಕೂತ್ಕೊಂಡು ಹೇಳ್ಕೊತಾರೆ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಟೈಟಲ್ ಅದು, ನಾನೇ ಕತೆ ಬರ್ಸಿದ್ದು ಅಂತ ಹೇಳಿ. ಇಲ್ಲಿ ಗಮನಿಸಬಹುದು, ಟೈಟಲ್ ಅಂತ ಇದ್ದಿದ್ದು ಅದು ಕಾಟೇರ ಟೈಟಲ್ ಬಂದಿದೆ ದರ್ಶನ್ ಅವರ ತಲೆಯಲ್ಲಿ. ಅದನ್ನ ಇವ್ರ ಫ್ರೆಂಡ್ಶಿಪ್ ಅಲ್ಲಿ ನಿನ್ನ ಇದರಲ್ಲಿ ಬ್ಯಾನರ್ ಅಲ್ಲಿ ರಿಜಿಸ್ಟರ್ ಅಂತ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡಿದ್ದು. ಸೊ ಅದನ್ನ ಈಗ ಇವ್ರು ಬಳಸ್ಕೊಂಡಿದ್ರೆ ಅವ್ರಿಗೆ ಸಿಟ್ಟು ಬಂದಿದೆ, ಅದನ್ನ ಈ ರೀತಿ ಬಳಸಿದ್ದಾರೆ. ಪದ ಬಳಕೆ ಸರಿ ಇಲ್ಲ, ಆದ್ರೂ ಅವ್ರವ್ರಿಗೆ ಬಿಟ್ಟಿದ್ದು, ಅವರ ಸ್ನೇಹಕ್ಕೆ ಬಿಟ್ಟಿದ್ದು ಅನ್ನೋದು ಕೂಡ ಚರ್ಚೆ ಆಗ್ತಿರುವಂತ ವಿಚಾರ. Hemakumar.
Okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಲ್ಲೇ ಇದ್ದಾರೆ. ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾ ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನು ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಬನ್ನಿ ಬನ್ನಿ ಡೈರೆಕ್ಟ್ರೆ. ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ, ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು. ಟೈಟಲ್ದು ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಅದು ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು, ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ಟರು. Thank you Ramamurthy sir.
ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರೂ ಕೂಡ ಮಾತಾಡೋಣ, ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟಾಗಿ ಕೊಡಬೇಕು ಅಂತ. ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ಕೆ ಹೇಳಿ ಚಿನ್ನ ಫಸ್ಟು?
ನಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡ್ಸಕ್ಕೆ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ನಲ್ಲಿ ಇರಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಂಗೆ, ಆಯಿತು, ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲಿ ಹೇಳಿಟ್ಟಿದ್ದು. ಟೈಟ್ಲ್ ಕೊಟ್ಟಿದ್ದು ನೀವೇ.
ಓಕೆನಾ ಸ್ವಾಮಿ? ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇವತ್ತು ಇಲ್ಲಿಗೆ ನಿಂತು ಇದೊಂದು ಜರ್ನಿ, ನಾನೊಬ್ಬನ ಜರ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.